ಅಭಿಷೇಕ್ ಅವರ ಸಿನಿ ಜರ್ನಿಗೆ ನೀವೇನಾದ್ರೂ ಸಲಹೆಗಳು ಕೊಡ್ತೀರಾ? ಸಿನಿಮಾಗೆ ಇಷ್ಟ?
ಇಲ್ಲ, ಮೊದಲು ಫಸ್ಟ್, ಎಸ್, ಫಸ್ಟ್ ಅವನು ಫಸ್ಟ್ ಹೆಜ್ಜೆ ಇಟ್ಟಾಗ ನಾನು ಕೊಡ್ತಿದ್ದೆ. ಈಗ ಅವನು ಸ್ವಲ್ಪ ಅಂದರೆ ಥಿಂಕಿಂಗ್ ಯಾವ ರೀತಿ ಮತ್ತೆ ಬಂದರೆ ಅದು ಸರಿಯಾಗಿ ಅವನಿಗೆ ಒಂದು ಎಸ್ಟಾಬ್ಲಿಷ್ ಆಗೋಕೆ ಅವಕಾಶ ಸಿಗುವಂಥ ಸ್ಕ್ರಿಪ್ಟ್ ಸಿಗಬೇಕು ಅಂತಾನೆ ಕಾಯ್ತಾ ಇದ್ದೆ.
ಪ್ರಸಕ್ತ ರಾಜಕಾರಣದಲ್ಲಿ
ಹಾ?
ಪ್ರಸಕ್ತ ರಾಜಕಾರಣದ ಬಗ್ಗೆ.
ಕೇಳಿಸ್ತಾ ಇಲ್ಲ.
ಪ್ರಸಕ್ತ ರಾಜಕಾರಣ ಅಂದ್ರೆ ಸಿಎಂ ಸೀಟ್ ಬಗ್ಗೆ ಎದಿರುವಂತಹ ಒಂದಷ್ಟು ಗೊಂದಲಗಳ ಬಗ್ಗೆ ನೀವೇನ್ ಹೇಳ್ತೀರಾ? ಮತ್ತೆ ಸುಮಲತಾ ಅಂಬರೀಶ್ ಅವರು ಏನಾದ್ರು ಸಕ್ರಿಯ ರಾಜಕಾರಣದಿಂದ ದೂರ ಸರಿತಿದ್ದಾರಾ?
ಅಲ್ಲ, ಸಕ್ರಿಯ ರಾಜಕಾರಣ ಅಂದ್ರೆ ಏನು ಅನ್ನೋ, ಫಸ್ಟ್ ಆಫ್ ಆಲ್ ನನ್ಗೆ ಆ ಕ್ವಶನ್ಗೆ ಅರ್ಥ ಆಗೋದಿಲ್ಲ. ಏನು ಸಕ್ರಿಯ ರಾಜಕಾರಣ ಅಂದ್ರೆ? ಸುಮ್ಮನೆ ಅಲ್ಲಲ್ಲಿ ಫಂಕ್ಷನ್ಗಳಲ್ಲಿ, ಇವೆಂಟ್ಗಳಲ್ಲಿ, ಏನೋ ಒಂದು ಇನಾಗ್ರೇಷನಲ್ಲಿ ಕಾಣಿಸ್ಕೊಳ್ಳೋದು ಅನ್ನೋದಾದ್ರೆ ಕರೆಕ್ಟು. ನಾನು ಸ್ವಲ್ಪ ಒಂದು ಬ್ರೇಕ್ ಥರ ನಾನು, ಯಾಕೆಂದರೆ ಈಗ ಮೊಮ್ಮಗನೂ ಇದ್ದಾನೆ, ಅವನ ಜೊತೆಯಲ್ಲಿ ಸ್ವಲ್ಪ ಈ ಏಜ್ನ ಬಿಟ್ಟರೆ ನಾನು ಮತ್ತೆ ಅದನ್ನು ಎಂಜಾಯ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ಈ ಏಜ್ ಸಿಗಲ್ಲ. ರಾಜಕಾರಣ ಇದ್ದೇ ಇದೆ, ಬಟ್ ಈ ಒಂದು ಕಾಲ ನನಗೆ ಮತ್ತೆ ಸಿಗಲ್ಲ. ಸೊ ಹಾಗಾಗಿ ಸ್ವಲ್ಪ ಆ ಒಂದು ಆ್ಯಕ್ಟಿವಿಟೀಸಿಂದ ನಾನು ಬ್ರೇಕ್ ತಗೊಂಡ ಹೊರತು ರಾಜಕಾರಣದಿಂದ ನಾನೇನು ದೂರ ಆಗಿಲ್ಲ. ನಾನು ಮೊದಲು ಹೇಗಿದ್ನೋ ಅದೇ ರೀತಿ ಇದ್ನಿ. ನಮ್ಮ ಜನರ ಜೊತೆ ನಾನು ಸಂಪರ್ಕದಲ್ಲೇ ಇರ್ತೀನಿ ಯಾವಾಗಲೂ. ವಿಶೇಷವಾಗಿ ನನ್ನ ಕ್ಷೇತ್ರ ಮಂಡ್ಯ, ಅದು ಅಂಬರೀಷ್ ಅವರ ಒಂದು ಪುಣ್ಯಕ್ಷೇತ್ರ ಅದು. ಅದರಿಂದ ನಾನು ಯಾವತ್ತೂ ದೂರ ಆಗಲ್ಲ ಅನ್ನೋದು ನಾನು ಮೊದಲಿಂದಾನೂ ಹೇಳ್ಕೊಂಡೇ ಬಂದಿದ್ದೀನಿ. ಈಗಲೂ ಅದೇ ಮಾತಲ್ಲಿ ನಾನು ನಿಲ್ತಾ ಇದ್ದೀನಿ. ಇನ್ನು ಬಿಟ್ಟರೆ ಸದ್ಯದ ರಾಜ.